ನನ್ನ ಹೆಸರು ಅನ್ನಪೂರ್ಣಿಮಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಹಾಸ್ಟೆಲ್ ಮಿನಿಸ್ಟರ್ ನಿಂತಿದ್ದೇನೆ. ನನ್ನನ್ನು ದಯಮಾಡಿ ಓಟನ್ನು.
ಶಾಲಾ ಸಂಸತ್ತಿನ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಪ್ರಕ್ರಿಯೆಯನ್ನು ನಮ್ಮ ಸರ್ಕಾರದ ಏನು ಚುನಾವಣೆ ಪ್ರಕ್ರಿಯೆ ರೀತಿಯನ್ನು ನಾವು ನಡೆಸ್ತಾ ಇದ್ದೇವೆ. ಈ ಪ್ರಕ್ರಿಯೆಯಲ್ಲಿ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿರುತ್ತಾರೆ. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಪಾರ್ಟಿಸಿಪೇಷನ್ ಮಾಡಿ ಆ ವಿದ್ಯಾರ್ಥಿಗಳು ಪ್ರತಿಯೊಂದು ಕ್ಯಾಂಡಿಡೇಟ್ಗೆ ಏನವಲ್ಲ ಓಟನ್ನು ಮಾಡ್ತಾ ಇದ್ದಾರೆ.
ಭಾರತ ದೇಶವಿದು ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನು ಪೂಜಿಸ ಭವ್ಯದ ನಾಡು ಇದು. ಈ ನನ್ನ ದೇಶವು ಪ್ರೀತಿಯ ಪ್ರತಿರೂಪವು. ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಸ್ಕೃತಿಯಲ್ಲಿ ಹೊತ್ತುಕೊಂಡು ಮೆರೆದ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನು ಪೂಜಿಸೋ ಭವ್ಯದ ನಾಡು ಇದು.
ಸರ್, ಸೆಕ್ಟರ್ ಆಫೀಸರ್ ಬಂದ ನೋಡ್ರಿ.
ಬಾಲಕರ ವಸತಿ ನಿಲಯ ಹುದ್ದೆಯಲ್ಲಿ ಆಯ್ಕೆಯಾಗಿದ್ದಾರೆ. 40,000 ಮತಗಳು ಪಡೆದು ಮೂರನೇ ಸ್ಥಾನದಲ್ಲಿ ಗೌತಮ್, 48 ಮತಗಳು ಪಡೆದು ಎರಡನೇ ಸ್ಥಾನದಲ್ಲಿ, ಮೊದಲನೇ ಸ್ಥಾನದಲ್ಲಿ ನಾರಾಯಣ್ 226 ಮತಗಳು ಪಡೆದು ಮೊದಲನೇ ಸ್ಥಾನದಲ್ಲಿ ನಾರಾಯಣ್. ಎರಡನೇ ಸ್ಥಾನದಲ್ಲಿ.